Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವ ನೋಲನ್ ಇನ್ನೂ ತನಕ ಬಂದಿಲ್ಲ. ಹಾಗೆ ಹೊರದೇಶದಿಂದ ಅವರೆಲ್ಲ ಬಂದಿದ್ದಾರೆ. ಹಾಗೆ ನನ್ನ ಚಿಕ್ಕಮ್ಮ ಕೂಡ ಬಂದಿದ್ದಾರೆ. ಮಗಳಿಗೆ ನೋಡಿ, ಒಂದೇ ಕೆಲಸ, ನಿದ್ದೆ ಮಾಡಿಸೋದು. ಅವಳ ಜೊತೆ ಮಗಳು ತುಂಬ ಸೆಟ್ಟಾಗಿ ಇರ್ತಾಳೆ. ನನ್ನ ಮಗಳು ಅಂತ ಅಲ್ಲ, ಎಲ್ಲ ಮಕ್ಕಳು ಕೂಡ ಹಾಗೆ, ಅವಳ ಜೊತೆ ಹಾಗೆ ಕ್ಯಾನಿಷನ ಜೊತೆ ಐತೆ. ಹಾಗೆ ತಲೆ ಸ್ನಾನ ಮಾಡಿ ಆಯಿತು. ಹಾಗೆ ಇವತ್ತಿನ ದಿನ ಏನೇನಾಗತ್ತೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ಮಾಮ ಕೂಡ ಬರ್ತಾನೆ, ವೇಟ್ ಮಾಡ್ತಾ ಇದ್ದೀವಿ. ಯಾವಾಗಲೂ ಅವರು 5:30ಗೆ ಸುಮಾರು ಉಡುಪಿಯಲ್ಲಿ ರೀಚ್ ಆದದ್ದು. ಮೇ ಬಿ ಅವರು ಮಾಲಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಬರಲಿಕ್ಕೆ ಲೇಟ್ ಆಗುತ್ತೆ. ವೇಟ್ ಮಾಡ್ತಾ ಇದ್ದೀವಿ ಬರಲಿಕ್ಕೋಸ್ಕರ, ಇನ್ನೂ ತನಕ ಬಂದಿಲ್ಲ. Waiting waiting waiting. Fresh ಹೂವನ್ನು ತಂದಿದ್ದಾರೆ, ಸೇವಂತಿಗೆ, ಮಲ್ಲಿಗೆ, ಹಾಗೆ ಗುಲಾಬಿ ಹೂವು ಕಟ್ಟದ್ದು, ಚಿಕ್ಕ ಚಿಕ್ಕ ಗುಲಾಬಿ. ಹಾಗೆ ಪ್ಲಾಸ್ಟಿಕಲ್ಲಿ ಇಟ್ಟಿದ್ರೆ ಒಳ್ಳೆಯದಲ್ಲ ಅಂತ ಹೀಗೆ ಹೊರಗಡೆ ಮಾರ ಸಮೇತ ಈ ಥರ ಇಡ್ತಾ ಇದ್ದಾರೆ. ಸೇವಂತಿಗೆ ಹೂವಿದೆ ಪರಿಮಳ ಫುಲ್, ತುಂಬಾ ಸೇವಂತಿಗೆ ಹೂವು ಉಂಟು. ಹಾಗಾಗಿ ಫುಲ್ ಎಲ್ಲ ಕಡೆಗೂ ಸೇವಂತಿಗೆ ಹೂವಿನ ಪರಿಮಳನೇ ಪರಿಮಳ.
5, 6, 7, 8, 9, 10.
ವಿಪರೀತ ಶಕೆ, ಸೊ ಹಾಗಾಗಿ ಹೊರಗಡೆ ಕೂತ್ಕೊಂಡಿದ್ವಿ. ಎಷ್ಟು ತನಕ ನಾವು ವೇಟ್ ಮಾಡ್ತಾ ಇದ್ದದ್ದು, ಅವರು ತುಂಬ ಆರಾಮಾಗಿ ಎಲ್ಲ ಕಡೆಗೂ ತಿರುಗಾಡಿ ಬಂದಿದ್ದಾರೆ. ಹಾಗೆ ಫೈನಲಿ ಬಂದು ರೀಚ್ ಆಗ್ತಾ ಇದ್ದಾರೆ ಮನೆಯಲ್ಲಿ. ನೋಡ್ತಾ ಇರ್ಬೋದು, ಗಾಡಿ ಅವರದ್ದು ಬರ್ತಾ ಇದೆ. ಮಗುವಿಗೆ ಎತ್ಕೊಳ್ಳಿಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಸ್ವಲ್ಪ ಡೌನ್ ಇದೆಯಲ್ವಾ, ಸೊ ಸ್ವಲ್ಪ ರಿಸ್ಕ್ ಇದೆ. ಹಾಗಾಗಿ ಭಾವ ಅಲ್ಲಿ ಮೇಲ್ಗಡೆ ನಿಂತದ್ದು ಇಳಿಸುವಾಗ, ಬಟ್ ದೊಡ್ಡ ಭಾವನೆ ಕೆಳಗಡೆ ತನಕ ತಂದಿದ್ದಾನೆ. ಹಾಗೆ ನೋಲನಿಗೆ ಎತ್ಕೊಳ್ಳುವಂತಹ ಹ್ಯಾಪಿನೆಸ್. ಎಸ್, ಫೈನಲಿ ನಾನು ಎತ್ಕೊಂಡಿದ್ದೀನಿ ಅವನಿಗೆ. ಅವರು ತುಂಬ ಲೇಟಾಗಿ ಬಂದಿದ್ದಾರೆ, ಮ್ಯಾಕ್ಸಿಮಮ್ ಒಂದು 9 ಗಂಟೆ. ಚಿಕ್ಕದಾಗಿ ಒಂದು ಪ್ರೇಯರನ್ನು ಮಾಡಿದ್ವಿ. ಆನಂತರ ಊಟ, ಕಡಲೆ ಹಾಗೆ ರೆಡ್ ಮೀಟ್ ಚಿಕನ್ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಊಟ ಮಾಡ್ತೀನಿ ಅವರ ಜೊತೆನೆ. ಇಬ್ಬರು ನೋಡಿ, ನೋಲನ್ ಹಾಗೂ ಜಾಸ್ಲಿನ್, ಹಾಗೆ ಮತ್ತಿಬ್ಬರು ಮಕ್ಕಳು, ನಮ್ಮ 4 ಮಕ್ಕಳು ಇಲ್ಲೇ ಇದ್ದಾರೆ. ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ಹಾಗೆ ಇವನಿಗೆ ನಿಂತ್ಕೊಳ್ಬೇಕು, ಅವಳಿಗೂ ಕೂಡ ಸೇಮ್ ಆಲ್ ಟೈಮ್ ನಿಂತ್ಕೊಂಡಿರೋದು, ಬಾಯಲ್ಲಿ ಬೆರಳು ಹಾಕೋದು, ಅವಳು ಕೂಡ ಸೇಮ್. ಅವಳೇನು ಮಾಡ್ತಾಳೆ, ಇವನು ಕೂಡ ಅದನ್ನೇ ಮಾಡೋದು ಸೇಮ್. ಜಾಸ್ಲಿನ್ ಕೊಂಚ ಹಾಶೋ ನೋಲನ್ ನೋಲನ್ ನೋಲನ್, ಇಬ್ರು ಕೂಡ ನಗ್ಗಾಡ್ತಾರೆ. Aeroplane aeroplane aeroplane.
ಕುಕಿ ಕುಂತ ಮಮ್ಮ ಮಮ್ಮ ಐ ಬೇಬಿ ಮಮ್ಮುತ ಇಶ್ರಂಗಲ್ತ ಮಮ್ಮ ಐ. ರಾತ್ರಿ ಮಲಗುವಾಗ ಇಬ್ಬರು ಮಕ್ಕಳಿಗೂ ಕೂಡ ಇದೇ ಥರ ಕಟ್ಲಿಕ್ಕಿದೆ. ಊಟ ಆಯಿತು, ಹಾಗೆ ನಿದ್ದೆ ಮಾಡ್ತೀವಿ ಎಲ್ಲರೂ ಕೂಡ. 4 ರೂಮಲ್ಲಿ ಕೂಡ ಫುಲ್ ಜನ ಇದ್ದಾರೆ. ಹಾಗೆ ಅಣ್ಣನ ಮನೆಯಲ್ಲಿ ಕೂಡ ಸ್ವಲ್ಪ ಜನ ಹೋಗ್ತಾ ಇರಬೇಕು, ನನ್ನ ಭಾವನ ಅಣ್ಣನ ಮನೆಯಲ್ಲಿ. ಹಾಗೆ ಈಗ ಇವಾಗ ನಿದ್ದೆ ಮಾಡ್ತೀವಿ, ಬೆಳಿಗ್ಗೆ ಸಿಗ್ತೀವಿ. Good night. Good morning guys. ಅವಳು ಥ್ರೆಡ್ಡಿಂಗ್ ಮಾಡ್ತಾ ಇದ್ಲು, ಅವಳು ತಿಳ್ಕೊಂಡು ನಾನು ಹೇಳಲ್ಲ ಅಂತ. ಇವಳು ಥ್ರೆಡ್ಡಿಂಗ್ ಮಾಡ್ಕೊಳ್ತಾ ಇದ್ಲು ನೀತನ ಹತ್ರ. ಮನೆಯಲ್ಲಿ ಕೂಡ ಪಾರ್ಲರ್ ಚಿಕ್ಕದಾಗಿ ಓಪನ್ ಮಾಡಿದ್ದಾಳೆ. ಹಾಗೆ ಬ್ರೇಕ್ಫಾಸ್ಟ್ ನಂದಾಯಿತು. ಅಕ್ಕ ಭಾವನು ಮಾತ್ರ ಬ್ರೇಕ್ಫಾಸ್ಟ್ ಇದೆ, ಎಲ್ಲರದ್ದು ಕೂಡ ಬ್ರೇಕ್ಫಾಸ್ಟ್ ಆಗಿದೆ. ಅವರು ಸ್ವಲ್ಪ ಲೇಟಾಗಿ ಎದ್ದದ್ದು, ಟಯರ್ಡ್ ಆಗಿತ್ತಲ್ವಾ ನಿನ್ನೆ, ತುಂಬ ಲಾಂಗ್ ಟ್ರಾವೆಲ್ ಆಗಿತ್ತು. ಸೊ ಬ್ರೇಕ್ಫಾಸ್ಟಿಗೆ ನಿನ್ನೆ ರಾತ್ರಿ ಮಾಡಿದಂತಹ ಸಾಂಬಾರೇ ಇತ್ತು, ಅದರಿಂದನೇ ಬ್ರೇಕ್ಫಾಸ್ಟನ್ನು ಮಾಡೋದು. ಹಾಗೆ ಮಲ್ಲಿಗೆ ಇಡ್ಲಿ ಇಲ್ಲಿಯ ಫೇಮಸ್. ನನ್ನ ಅಕ್ಕ ನೋಡಿ ಹಾಯ್ ಹೇಳ್ತಾ ಇದ್ದಾಳೆ. ಹಾಗೆ ತುಂಬ ಸಾಫ್ಟಾಗಿ ಬರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಅಂತ. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಇರುತ್ತೆ ಇಡ್ಲಿಗಳು. 11 ಗಂಟೆಗೆ ಪೂಜೆ, 9:30 ಆಗಿದೆ. ಹಾಗೆ ರೆಡಿ ಆಗ್ತೀವಿ ಒಂದು ಹಾಫ್ ಆನ್ ಅವರಲ್ಲಿ. ನಾನು ರೆಡಿ ಆಗಬೇಕು, ನನ್ನ ಮಗಳಿಗೂ ಕೂಡ ರೆಡಿ ಮಾಡಬೇಕಲ್ವ. ಐರನ್ ಎಲ್ಲ ಆಲ್ರೆಡಿ ಮಾಡಿ ಆಗಿದೆ ನಿನ್ನೆ ದಿನನೇ. ಇವತ್ತು ಗಡಿಬಿಡಿ ಗಡಿಬಿಡಿ ಆಗುತ್ತೆ ಅಂತ. ನೋಲನ್ ನೋಲನ್ ಕುಕಿ ಕೂನ್ ಬಾಯ್ತಾ ಮುಜೋ ಡ್ಯಾಡಿ ಮುಜೋ ಡ್ಯಾಡಿ ಮುಜೋ ಡ್ಯಾಡಿ ತೋ ಕೈಲ್ತು ಕೊಯ್ಲ್ ಪುತ ಕೃಷ್ಣನಗರಿಲ್ಲ ಕುಕಿ ತಂಪಳೆ ಅಂಪಳೆ ಮೊಬೈಲ್ ಪಳೆ ಅಂಗ ಪಳೆ ಗುಡ್ಗಲ್ ಗುಡ್ಗಲ್ ಜಲ್ತೆ ಮೊಬೈಲ್ ಪಳೆನ ಕೋನ್ ಬಾತ ಮುಜೋ ಡ್ಯಾಡಿ ಮುಜೋ. ಇವಳದ್ದು ಕೂಡ ಇದು ಈ ಸಾಂಗ್ ತುಂಬ ಫೇವ್ರೇಟ್ ಆಗಿತ್ತು. ಇವಾಗ ನೋಲನದು ಕೂಡ ತುಂಬ ಫೇವ್ರೇಟ್ ಅಂತೆ. ಅಮ್ಮ ಯಾವತ್ತೂ ಕೂಡ ಈ ಸಾಂಗು ಇವಳಿಗೆ ಹೇಳ್ತಾ ಇರ್ತಿತ್ತು. ಇವಾಗ ನಾನು ಹೇಳಲ್ಲಲ್ವಾ, ಸೊ ಹಾಗಾಗಿ ಅಷ್ಟು ಮರ್ತೋಗಿದ್ದಾಳೆ. ಹಾಗಂತ ಅವನು ಒಂದು 15-20 ಡೇಸ್ ಅಮ್ಮನ ಮನೇಲಿ ಇದ್ದ. ಅಮ್ಮ ಕೂಡ ಅದೇ ಸಾಂಗ್ ಹೇಳ್ತಾ ಇರ್ತಿದ್ನಂತೆ. ಸೊ ಅವನಿಗೆ ತುಂಬ ಫೇವ್ರೇಟ್, ಹಾಗಾಗಿ ಅವನಿಗೆ ಹೇಳೋದು. ಎಷ್ಟು ಒಳ್ಳೆ ಸ್ಮೈಲ್ ಮಾಡ್ತಾನೆ ಅವನು. ಎಲ್ಲರೂ ಕೂಡ ರೆಡಿ ಆದರು. ಹಾಗೆ ಪೂಜೆಗೆ ಹೋಗ್ಲಿಕ್ಕೋಸ್ಕರ ಗಡಿಬಿಡಿಯಲ್ಲಿ ಹೊರಗಡೆ ಬಂದಿದ್ದೀವಿ ಎಲ್ಲರೂ ಕೂಡ. ಕುಕಿ ಜಾಸ್ಲಿನ್ ಜಾಸ್ಲಿನ್ ನೋಲನ್ ಕುಕ್ಕ ಕೊಂತ ರೆಡಿ ಆದ್ವಿ. ಯಾವತ್ತೂ ಕೂಡ ನಮಗೆ ಗಡಿಬಿಡಿನೇ, ಯಾವತ್ತೂ ಕೂಡ ನಾವು ಆರಾಮಾಗಿ ರೆಡಿ ಆದದ್ದೇ ಇಲ್ಲ. ಹಾಗೆ ಹೊರಡ್ತೀವಿ. ಈ ಥರ ಇದೆ ಡ್ರೆಸ್. ಅಸ ಜಾಗೋ ಕಾರಲ್ಲಿ ಹೋಗೋದು, ಭಾವನ ಕಾರಲ್ಲಿ.
ಗಡಿಬಿಡಿ ಗಡಿಬಿಡಿ ಆಯಿತು. ನಾನು ತಿಳ್ಕೊಂಡೆ ಟೈಮ್ ಆಯಿತು ಅಂತ, ಮತ್ತು ಕೂಡ 20-25 ನಿಮಿಷ ಇದೆ ಪೂಜೆ ಸ್ಟಾರ್ಟ್ ಆಗಲಿಕ್ಕೆ. ಗಡಿಬಿಡಿ ಮಾಡೋದೇ ಆಯಿತು. ಹಾಗೆ ನೋಡಿ ಜಾಸ್ಲು ಹೇರ್ ಬ್ಯಾಂಡ್ ನನ್ನ ಕೈಲಿದೆ. ಹಾಯ್ ಪಿಟ್ಟು ಒಳ್ಳೆ ಅಲ್ಲೇ ಅಲ್ಲೇ ಬುಂಜು ಕೊಂಚ. ಅಕ್ಕನ ಮನೆಯಿಂದ ಚರ್ಚಿಗೆ ಒಂದು 3 ಕಿಲೋಮೀಟ್ರ್ ಆಗುತ್ತೆ, ಅಷ್ಟು ದೂರ ಆಗುತ್ತೆ. ಹಾಗೆ ಸೀನ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಫೈನಲಿ ಬಂದ್ವಿ ಮೇಲ್ಗಡೆ, ಹಾಗೆ ಇಳಿತಾ ಇದ್ದೀವಿ. ಫೋಟೋಸು ವಿಡಿಯೋಸ್ ಎಲ್ಲ ತಗೊಳ್ತಾ ಇದ್ದೀವಿ. ಹಾಗೆ ಈ ವಿಡಿಯೋ ಕೂಡ ತುಂಬ ಚೆನ್ನಾಗಿ ಬಂತು, ಸೊ ನಿಮಗೂ ಕೂಡ ಶೇರ್ ಮಾಡಿದೆ. ಅವಳ ಒಂದು ಸ್ಮೈಲಲ್ಲೇ ನಾನು ಅವಳ ಮೇಲೆ ಫಿದಾಗೋಗ್ತೀನಿ. ಹಾಗೆ ಇದು ಚರ್ಚ್ ವ್ಯೂ ಮಾತ್ರ ತುಂಬ ಸಖತ್ತಾಗಿದೆ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ತುಂಬ ಮೇಲ್ಗಡೆ ಆಗುತ್ತೆ ಈ ಚರ್ಚ್. ಹಾಗೆ ಆಕಾಶ ಫುಲ್ ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಹಾಲ್ ಅವರದ್ದು. ಹಾಗೆ ಇದು ಮದರ್ ಮೇರಿಯ ಗ್ರೋಟೋ ಈ ಥರ ಇದೆ ಮದರ್ ಮೇರಿ. ಹಾಗೆ ಚರ್ಚ್ಗೆ ಒಳಗಡೆ ಬಂದಿದ್ದೀವಿ. ಪೂಜೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಟೈಮಲ್ಲಿ ಕೂತ್ಕೊಳ್ತೀವಿ. ತುಂಬ ಚೆನ್ನಾಗಿದೆ ಚರ್ಚ್. ಈ ಚರ್ಚಿನ ಹೆಸರು ಸೇಕ್ರೆಡ್ ಹಾರ್ಟ್ ಅಂತ. ಹಾಗೆ ಪೂಜೆ ಕಂಪ್ಲೀಟ್ ಆಯಿತು. ನಾವು ಎಲ್ಲರೂ ಕೂಡ ಸೆಮೆಟ್ರಿಗೆ ಹೋಗ್ತಾ ಇದ್ದೀವಿ. ಚರ್ಚಿಂದ ಸೆಮೆಟ್ರಿಗೆ ತುಂಬ ಅಂದರೆ ತುಂಬಾ ಲಾಂಗ್ ಆಗುತ್ತೆ. ತುಂಬ ಜನ ಹೋಗ್ತಾ ಇದ್ದಾರೆ. ಪೂಜೆಗೂ ಕೂಡ ತುಂಬ ಜನರು ಬಂದಿದ್ದರು. ಎಷ್ಟು ಜನ ಪೂಜೆಗೆ ಬಂದಿದ್ರಲ್ವ, ಎಲ್ಲರೂ ಕೂಡ ಸೆಮೆಟ್ರಿಗೆ ಬಂದಿದ್ದಾರೆ. ಏಜ್ ಆದವರು, ಯಂಗ್ ಎಲ್ಲರೂ ಕೂಡ. ಚಿಕ್ಕದಾಗಿ ಒಂದು ಪ್ರೇಯರ್ ಆದ ನಂತರ ಎಲ್ಲರೂ ಕೂಡ ಹೋಲಿ ವಾಟ್ರನ್ನು ಹಾಕ್ತಾ ಇದ್ದಾರೆ. ಹೋಲಿ ವಾಟರ್ ಅಂತ ಹೇಳಿದರೆ ಪವಿತ್ರ ನೀರು. ನಾವು ಈಸ್ಟರ್ ಟೈಮಲ್ಲಿ ಬ್ಲೆಸ್ಸಿಂಗ್ ಮಾಡೋದಿರತ್ತಲ್ವ, ಆ ನೀರನ್ನು ಹಾಕ್ತಾ ಇದ್ದಾರೆ. ನಾನು ಕೂಡ ಹಾಕ್ತೀನಿ. ಹಾಗೆಯೇ ಬ್ಲೆಸ್ಸಿಂಗನ್ನು ತಗೊಂಡು ಬರ್ತೀನಿ. ಸೆಮೆಟ್ರಿಗೆ ಹೋಗಿ ಜಸ್ಟ್ ಬಂದ್ವಿ ಹಾಲ್ ಹತ್ರ. ಈ ಹಾಲಲ್ಲಿ ನನ್ನ ಅಕ್ಕನ ಮದುವೆ ಕೂಡ ಇದೇ ಹಾಲಲ್ಲಿ ಆದದ್ದು. ಮೇಲ್ಗಡೆ ಹಾಲಲ್ಲಿ ಇದು ಇದೆ, ಏನಂತಾರೆ, ಪೂಜೆ ಇದೆ. ಹಾಗೆ ಇದರ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ರೋಸ್ ಸೆರೆಮನಿ ನಡೀತಾ ಇದೆ. ಎರಡು ಕಡೆ ಪ್ರೋಗ್ರಾಮ್, ಮೇಲೆ ಹಾಗೂ ಕೆಳಗೆ. ಹಾಗೆ ಒಳಗಡೆ ಹೋಗ್ತೀವಿ. ತುಂಬ ಜನರು ಹೇಳ್ತಾ ಇದ್ರು ಮಗಳಿಗೆ ಕರ್ಕೊಂಡು ಬರಬಾರ್ದಾಗಿತ್ತು ಅಂತ. ಯಾತಕ್ಕೋಸ್ಕರ ನನ್ಗೆ ಗೊತ್ತಿಲ್ಲ, ಬಟ್ ನಾನು ತಿಳ್ಕೊಳ್ಳೋದು ಪವಿತ್ರ ಸ್ಥಳ, ಸೆಮಿಟ್ರಿ ಏನಿದೆ ಪವಿತ್ರ ಸ್ಥಳ. ಸೊ ಹಾಗಾಗಿ ಕರ್ಕೊಂಡು ಹೋದದ್ದಾಗಿತ್ತು. ಎಲ್ಲದೂ ಕೂಡ ಗೊತ್ತಾಗಬೇಕಲ್ವಾ ಅವಳಿಗೆ. ಎಲ್ಲ ಕಡೆಗೂ ಕರ್ಕೊಂಡು ಹೋಗ್ತೀನಿ, ಯಾವುದು ಕೂಡ ನಾನು ಬಿಡಲ್ಲ. ಹಾಗೆ ಒಳಗಡೆ ಹೋಗ್ತೀವಿ. Welcome drink ಇದೆ ಮೇ ಬಿ. ನೀತಾ ಮಗಳಿಗೆ ಹಿಡ್ಕೊಂಡಿದ್ದಾಳೆ. ನನಗೂ ಕೂಡ ಸ್ವಲ್ಪ ಒಳ್ಳೆಯದಾಯಿತು ವಿಡಿಯೋವನ್ನು ತೆಗಿಲಿಕ್ಕೋಸ್ಕರ. ಹಾಗೆ ಎಲ್ಲರೂ ಕೂಡ welcome ಡ್ರಿಂಕನ್ನು ಕುಡಿತಾ ಇದ್ದಾರೆ. ಹಾಗೆ ನಾನು ಕೂಡ ಹೋಗ್ತೀನಿ welcome ಡ್ರಿಂಕನ್ನು ಕುಡಿಲಿಕ್ಕೆ. ಇವರು ನನ್ನ ಭಾವನ ತಂದೆ, ಇವರದ್ದೇ ಅದು ಇವತ್ತು ಬಲಿಪೂಜೆಯನ್ನು ಇದ್ದದ್ದು. 1 ವರ್ಷದ ಪೂಜೆ, ತೀರಿ ಹೋಗಿ 1 ವರ್ಷ ಆಯಿತು. ಇವಳು ಸ್ವಲ್ಪ ಸೌಂಡ್ ಬರ್ತಾ ಇದೆ. ಸೊ ಒಂದು 20-25 ಡೇಸ್ ಹಿಂದೆ ನಮ್ಮ ಮನೆಯಲ್ಲಿ ಬಂದಿದ್ರು ಅಕ್ಕನ ಜೊತೆ.
Don't ಅನ್ಕೊಳ್ಳಿ,
ನೋಲನ್ ಆರಾಮಾಗಿ ಕಾರ್ ಸೀಟರ್ ಮೇಲೆ ಕೂತ್ಕೊಂಡಿದ್ದಾನೆ, ನೋ ಟೆನ್ಷನ್. ಹಾಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ, ಪಬ್ಲಿಕ್ ಫುಲ್ ಚೇರ್ ತುಂಬಿಕೊಂಡಿದೆ. ಜನ ಮಾತ್ರ ತುಂಬಾನೇ ಆಗಿದ್ರು ಇವತ್ತಿನ ದಿನ.
आनी सदैव आनी सदैव फळाचे कुसो जेजू. आनी देवाचो पुत्र मनीस जालो. नमान मोरये कृपेन भरलेले, सुमी तुजे सांगाता, स्त्रियां भितर तूं.
आयचे मिसाचें बलिदान पेटोवन बाबाच्या आत्म्याक शांती मागुया. Father Larry Pinto, Father Sunil Rodrigues हांचो काळजा तावन उपकार बावडटा. पयस जावन येवन तांचो अमूल्य वेळ आमचे खातीर खर्चयल्ल्याक आमी आभारी जावन आसा. वाड्याचे गुटकार श्रद्धांजली पाटयल्ल्या जॉर्ज आंद्रदाचो उपकार बावडटा. आयच्या मिसांत बऱ्यान कांतारां गावन कॉयर चलोवन वेल्ल्यांक देव बरें करूं. आमच्या मिसांत हाजेरी जाल्ल्या कुटुंबाच्या सैऱ्यांक, वाड्यागारांक आनी सर मोगाच्या देव बरें करूं. आयचें जेवण वदरसिल्ल्या मोरस केटरस पुत्तूर हांकां देव बरें करूं. कुटुंबा तर्फेन समेस्तांक देव बरें करूं म्हणटा.
ಚಿಕ್ಕದಾಗಿ ಒಂದು ಪ್ರೇಯರ್, ಆನಂತರ ಊಟ. 2 ಕೌಂಟರ್ ಇದೆ, ಎಲ್ಲರೂ ಕೂಡ ಲೈನಲ್ಲಿ ನಿಂತ್ಕೊಂಡಿದ್ದಾರೆ ಊಟಕ್ಕೋಸ್ಕರ. ಹಾಗೆ ನೋಲನು ಹಾಲನ್ನು ಕುಡಿತಾ ಇದ್ದಾನೆ. ಹಾಗೆ ಜಾಸ್ಲಿನ್ ಮಲಗಿದ್ದಾಳೆ ನೋಡಿ. ಹಾಗೆ ನಾವು ಕೂತ್ಕೊಂಡಿದ್ದೀವಿ, ಸ್ವಲ್ಪ ಹೊತ್ತಲ್ಲಿ ನಾವು ಕೂಡ ಊಟ ಮಾಡ್ತೀವಿ. ಫ್ಯಾನ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾವ ಫ್ಯಾನ್ ಹೇಳ್ತಾರೆ ಅಂತ ಗೊತ್ತಿಲ್ಲ. ಈ ಥರ ಫ್ಯಾನ್ ನಾನು ತುಂಬಾ ನೋಡಿದ್ದೀನಿ, ಬಟ್ ಒಳ್ಳೆ ಗಾಳಿ ಬೀಸುತ್ತೆ ಮಾತ್ರ. ಹಾಗೆ 2 ಕೌಂಟರ್ ಅಂತ ಹೇಳಿದ್ನಲ್ವ, ಅಲ್ಲಿ ಮತ್ತು ಇಲ್ಲಿ ರೈಟ್ ಆ್ಯಂಡ್ ಲೆಫ್ಟ್ 2 ಕೌಂಟ್ರ್ ಇದೆ. ಹಾಗೆ ಪ್ಲೇಟ್ ನೋಡಿ, ಸ್ವಲ್ಪ ಡಿಫ್ರೆಂಟಾಗೇ ಇದೆ, ನಂಗೆ ತುಂಬಾ ಇಷ್ಟ ಆಯಿತು ಈ ಪ್ಲೇಟ್. ಹಾಗೆ ಇಡ್ಲಿ, ಹಾಗೆ ಸೇವಿಯೋ, ಇಲ್ಲಿಯ ಸ್ಪೆಷಲ್ ಯಾವುದೇ ಒಂದು ಕಾರ್ಯ ಇದ್ದಿದ್ದರೆ ಅದಕ್ಕೆ ಸೇವಿಯೋ ಅಂತ ಮಾಡೇ ಮಾಡ್ತಾರೆ. ಹಾಗೆ ಇಡ್ಲಿ ಎರಡು, ಹಾಗೆ ಸಲಾದ್. ಒಂದೊಂದೇ ಐಟಮನ್ನು ಹೇಳ್ತಾ ಹೋಗ್ತೀನಿ. ನಂತರ ನನ್ನ ಪ್ಲೇಟಲ್ಲಿ ಏನೇನು ಬೀಳ್ತಾ ಇದೆ ಅದನ್ನೆಲ್ಲ ಹೇಳ್ತಾ ಇದ್ದೀನಿ. ನಂತರ ಚನಾ ಬಾಜಿ, ಹಾಗೆ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂತೇಳಿದ್ರೆ ತುಂಬ ಜನ ಇದ್ದಾರಲ್ವ, ಲೈನಲ್ಲಿ ಬಡಿಸ್ಬೇಕು, ಹಾಗಾಗಿ. ನಂತರ ಇರೋದು ಮಟನ್ ಗ್ರೇವಿ, ರೆಡ್ ಮೀಟ್, ಇದು ರೆಡ್ ಮೀಟ್ ಗ್ರೇವಿ, ಹಾಗೆ ಚಿಕನ್ ಪೆಪ್ಪರ್, ಹಾಗೆ ರೆಡ್ ಮೀಟ್ ಸುಕ್ಕ, ಹಾಗೆ ರೈಸ್ ಇದೆ, ಸಾಂಬಾರಿದೆ, ಪಾಯಸ ಕೂಡ ಇದೆ.
आचा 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 आचा.
ಎಲ್ಲರ ಊಟ ಆಯಿತು. ಹಾಗೆ ನನ್ನ ಅಕ್ಕ ಮಾತ್ರ ಊಟ ಮಾಡ್ತಾ ಇದ್ದಾಳೆ, ಹಾಗೆ ಕ್ರಿಸ್ಟನಿಗೆ ಊಟ ಮಾಡಿಸ್ತಾ ಇದ್ದಾರೆ. ಹಾಗೆ ನಂತರ ನಾವು ಹೋಗೋದು ಟೈಮ್ 1:30 ಸುಮಾರಾಗಿದೆ. ಹಾಗೆ ಬೇಗನೆ ಆಯಿತು. ಇವಳು ನೋಡಿ ಫುಲ್ ಟಯರ್ಡ್ ಆಗಿದ್ದಾಳೆ ಅವಳು ಅವಾಗ. ಹಾಗೆ ಈ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.